ಮೈಲಾರಲಿಂಗೇಶ್ವರ ದೇವಸ್ಥಾನಕ್ಕೆ ಹೋಗೋಕೆ ಅಂದ್ಬಿಟ್ಟು ರಾಣಿಬೆನ್ನೂರಿಗೆ ಬಂದು ತಲುಪಿದ್ದೀವಿ. ಬೆಳಗಿನ ಜಾವ ಐದೂವರೆ ಆಗೈತೆ ಇವಾಗ. ಇವತ್ತು ಭಾನುವಾರ ಆಗಿದೆ.
ಈಗ ರೂಮ್ ಮಾಡ್ಕೊಂಡು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಆನಂತರ ಫ್ರೆಶ್ ಅಪ್ ಆಗಿ ದೇವಸ್ಥಾನಕ್ಕೆ ಹೋಗೋ ಪ್ಲ್ಯಾನಲ್ಲಿ ಹೋಗ್ತಾ ಇದ್ವಿ. ಈ ಟ್ರೆಡಿಷನಲ್ ಲುಕ್ಕಲ್ಲಿ ರೆಡಿಯಾಗಿದ್ದೀನಿ ಇವಾಗ.
ಹಾಯ್ ಫ್ರೆಂಡ್ಸ್, ಇವತ್ತು ರಾಣಿಬೆನ್ನೂರಲ್ಲಿದ್ದೀನಿ ನಾನು. ಇಲ್ಲಿಂದ ಮೈಲಾರಲಿಂಗೇಶ್ವರ ದೇವಸ್ಥಾನಕ್ಕೆ ಹೋಗೋಣ ಅಂತ. ನಮ್ಮ ಮನೆದೇವರು ಮೈಲಾರಲಿಂಗೇಶ್ವರ, ಅದರಿಂದಾಗಿ ತುಂಬ ವರ್ಷದಿಂದ ಹೋಗ್ಬೇಕು ಅಂತ ಕನ್ಸಿಟ್ಕೊಂಡಿದ್ವಿ. ಇವತ್ತು ನನಸಾಗ್ತಾ ಇದೆ. ಮೈಲಾರಲಿಂಗೇಶ್ವರ ಹೇಗಿದೆ ಅಂತ ನೋಡೋಣ. ರೂಮಿಂದ ಈಗ ಹೊರಟಿದ್ದೀವಿ.
ಆಟೋದವನಿಗೆ ಮೈಲಾರಲಿಂಗೇಶ್ವರ ಕರ್ಕೊಂಡು ಹೋಗು ಅಂತ ಅಂದ್ವಿ. ಅದಕ್ಕೆ ಸರ್ ಎಲ್ಲರೂ ದೇವ್ರ ಗುಡ್ಡಕ್ಕೆ ಹೋಗಿ ಆಮೇಲೆ ಮೈಲಾರಲಿಂಗಕ್ಕೆ ಹೋಗ್ತಾರೆ ಅಂತ ಅಂದ. ಸರಿ ಆಯಿತು ನಡಿಯಪ್ಪ ಅಂದ್ವಿ. ರಾಣಿಬೆನ್ನೂರಿಂದ ದೇವ್ರ ಗುಡ್ಡ ಒಂದು ಹತ್ತು ಕಿಲೋಮೀಟರ್ ಆಗುತ್ತೆ. ಅಲ್ಲಿಂದ ಮತ್ತೆ ಮೈಲಾರಕ್ಕೆ ಒಂದು ಇಪ್ಪತ್ತೈದು ಮೂವತ್ತು ಕಿಲೋಮೀಟ್ರ್ ಆಗುತ್ತೆ.
ಈ ಕಡೆ ಎಲ್ಲ ಜೋಳ ಜಾಸ್ತಿ ಬೆಳಿತಾರ ಅನ್ಸ್ತದೆ. ಉದ್ದಕ್ಕೂ ಜೋಳ ಇದೆ. ಅದ್ರ ಜೊತೆ ಇನ್ನೇನ್ ಬೆಳಿತಾರ? ತರಕಾರಿ ಬೆಳಿತಾರ.
ಈಗ ದೇವ್ರಗುಡ್ಡ ದೇವಸ್ಥಾನಕ್ಕೆ ಬಂದ್ವಿ. ಗುಡ್ಡದ ಮೇಲೆ ದೇವಸ್ಥಾನ ಇರೋದ್ರಿಂದ ದೇವ್ರಗುಡ್ಡ ಅಂತ ಹೆಸರು ಬಂದಿದೆ. ನಮ್ಮ ಕಡೆ ಎಲ್ಲ ಕುಂಕುಮ ಬಳಸಿದ್ರೆ ಇಲ್ಲಿ ಹಣೆ ಮೇಲೆ ಏನು ಹಾಕೊಂಡು ಹೋಗ್ತಾ ಇದ್ದಾರೆ ಅನ್ನೋದು ನೋಡ್ತಾ ಇದ್ದೀರಾ. ಇದನ್ನ ಇಲ್ಲಿ ಭಂಡಾರ ಅಂತ ಕರೀತಾರೆ. ಇದು ತುಂಬಾ ಶ್ರೇಷ್ಠ ಇಲ್ಲಿ. ಇಲ್ಲಿ ನೋಡ್ತಾ ಇದ್ದೀರಲ್ವ, ಚಾಟೆ, ಬುಡ್ಬುಡ್ಕೆ, ಗೆಜ್ಜೆ ಮತ್ತು ಕಂಬಳಿ, ಇದೆಲ್ಲ ನಮ್ಮ ದೇವರ ಟ್ರೆಡಿಷನಲ್ ಡ್ರೆಸ್ಗಳು. ಇದೆಲ್ಲ ವಸ್ತುಗಳನ್ನ ಹಾಕೊಂಡು ಯಾವ ಥರ ಯೂಸ್ ಮಾಡ್ತಾರೆ ಅನ್ನೋದು ಮುಂದೆ ತೋರಿಸ್ತೀನಿ. ಈಗ ದೇವಸ್ಥಾನದ ಒಳಗಡೆ ಹೋಗೋಣ ಬನ್ನಿ. ಇಲ್ಲಿಂದಾನೇ ಎಂಟ್ರೆನ್ಸ್ ದೇವಸ್ಥಾನಕ್ಕೆ. ದೇವ್ರ ನೋಡೋಕ್ಕೆ ಎಷ್ಟೊಂದು ಜನ ಕ್ಯೂ ನಿಂತಿದ್ದಾರೆ ನೋಡ್ಬೋದು. ಗುಡ್ಡದ ಮೇಲಿಂದ ನೇಚರ್ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ.
ಮೈಲಾರಲಿಂಗೇಶ್ವರ ದೇವಸ್ಥಾನಕ್ಕೆ ಹೋಗೋಕ್ಕಿಂತ ಮುಂಚೆ ದೇವ್ರ ಗುಡ್ಡ ಅನ್ನೋ ದೇವಸ್ಥಾನ ಗುಡ್ಡದ ಮೇಲಿದೆ. ಇಲ್ಲಿ ಫಸ್ಟು ಪೂಜೆ ಮುಗಿಸ್ಕೊಂಡು ದರ್ಶನ ಮಾಡ್ಕೊಂಡು ಆಮೇಲೆ ಮೈಲಾರ್ಲಿಂಗ ಮೈಲಾರಲಿಂಗೇಶ್ವರ ದೇವಸ್ಥಾನಕ್ಕೆ ಹೋಗೋ ಪದ್ಧತಿ ಆಚರಣೆ ಇಲ್ಲಿದೆ ಅಂತ ಇಲ್ಲಿ ಬಂದ್ಮೇಲೆ ನಮ್ಗೆ ಗೊತ್ತಾಯ್ತು. ಇಲ್ಲಿ ಆಚರಣೆಗಳು ತುಂಬಾನೇ ಚೆನ್ನಾಗಿದೆ, ಕಲ್ಚರ್ಗೆ ತುಂಬಾ ಹತ್ರ ಆಗೋ ತರ. ತುಂಬಾನೇ ನಾವು ಒಂದ್ ಪರ್ಸೆಂಟ್ ನೋಡಿದ್ರೆ ಇಲ್ಲಿ ನೂರ್ ಪರ್ಸೆಂಟ್ ಇದೆ. ನಿಮ್ಗೂ ತೋರಿಸ್ತೀನಿ, ನೀವು ನೋಡಿ. ಆ, ಈ ತರ ಆಚರಣೆ ಉತ್ತರ ಕರ್ನಾಟಕ ಸೈಡ್ ಅಲ್ಲಿ ಇರುತ್ತೆ, ನೋಡ್ಬೋದು. ಒಂದೊಂದು ಡಿಸ್ಟ್ರಿಕ್ಟ್ ಅಲ್ಲಿ ಒಂದೊಂದು ಕಲ್ಚರ್ ಇರುತ್ತೆ. ಹಾಗೆ ಇದು ಒಂದು ಕಲ್ಚರು.
ಇಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ದೇವ್ರಿಗೆ ಮಾಡೋ ಸೇವೆ, ಇದು ಇಲ್ಲಿ ಕಲ್ಚರ್ ಇದು.
ಇವಾಗ
ಇಲ್ಲಿ ನೋಡ್ಬೋದು ಚಾಟಿಲಿ ಯಾವ ಥರ ಹೊಡ್ಕೋತಾ ಇದ್ದಾರೆ ಅನ್ನೋದು. ಇದು ದೇವ್ರಿಗೆ ಮಾಡೋ ಸೇವೆ ಅಂತ ಇದೆಲ್ಲ ಮಾಡೋದು ಇಲ್ಲಿ. ಇಲ್ಲಿ ಗುಡ್ಡಂಗ್ ಕೂರ್ಸಿರೋರು ಈ ಥರ ಡ್ರೆಸ್ ಹಾಕೊಂಡು, ಗೆಜ್ಜೆ ಹಾಕೊಂಡು, ಚಾಟಿಲಿ ಹೊಡ್ಕೊಂಡು ಈ ಥರ ಕುಣಿಯೋದು ಇಲ್ಲಿ ಪದ್ಧತಿ. ಈ ಶ್ರಾವಣ ಮಾಸದಲ್ಲಿ ಮನೆ ದೇವ್ರ ದರ್ಶನ ಮಾಡಬೇಕು ಮತ್ತೆ ದೀಪ ಹಚ್ಬೇಕು ಅಂತ ಪದ್ಧತಿ ಇರೋದ್ರಿಂದ ಇಷ್ಟೊಂದು ಜನ ಇದ್ರು ಕ್ಯೂನಲ್ಲಿ. ದೇವಸ್ಥಾನದೊಳಗಡೆ ಹೋಗ್ತಾ ಇದೀವಿ ಅವಾಗ. ದೇವ್ರ ಗುಡ್ಡ ದೇವ್ರ ನೋಡ್ಬೋದು, ಈ ಥರ ಇದೆ.
ದೇವ್ರಗುಡ್ಡ ದೇವಸ್ಥಾನದಲ್ಲಿ ದರ್ಶನ ಪೂಜೆ ಎಲ್ಲ ಮುಗಿಸ್ಕೊಂಡು ಈಗ ಮೈಲಾರಲಿಂಗೇಶ್ವರ ದೇವಸ್ಥಾನಕ್ಕೆ ಹೊರಟಿದೀವಿ. ಸದ್ಯ ಮಳೆ ಇಲ್ಲ, ಮಳೆ ಇದ್ದಿದ್ರಂತೂ ನಿನ್ನೆ ಮಳೆ ಬಿದ್ದೈತೆ, ಇವತ್ತು ಮಳೆ ಇಲ್ಲ, ಆರಾಮಾಗಿ ಚೆನ್ನಾಗಿ ದರ್ಶನ ಆಯ್ತು. ಇಲ್ಲ ಅಂದ್ರೆ ಈ ಜನಗಳ ಮಧ್ಯದಲ್ಲಿ ಮಳೆ ಇದ್ದಿದ್ರೆ ತುಂಬಾ ಕಷ್ಟ ಆಗ್ತಿತ್ತು ದರ್ಶನ ಮಾಡಕ್ಕೆ, ಪೂಜೆಗೆಲ್ಲ. ಫ್ರೀ ಆಗಿರೋದ್ರಿಂದ ಚೆನ್ನಾಗಾಯ್ತು ಪೂಜೆ ದರ್ಶನ ಎಲ್ಲ. ಈಗ ಮೈಲಾರಲಿಂಗೇಶ್ವರ ದೇವಸ್ಥಾನಕ್ಕೆ ಹೋಗ್ತಾ ಇದೀವಿ.
ನಾನು ಎಲ್ಲಿಗಾದ್ರೂ ಹೋದ್ರೂ ಅಲ್ಲಿ ಟ್ರೆಡಿಷನಲ್ ವಸ್ತುಗಳೇನಿರುತ್ತೆ ತಗೊಳ್ಳೋದು ನನಗಿಷ್ಟ. ನಾನು ಇಲ್ಲಿ ಡಮರುಗ ತಗೋತಾ ಇದ್ದೀನಿ. ಇಲ್ಲಿ ನೋಡ್ತಾ ಇದ್ದೀರಲ್ಲ ನದಿ ನೀರು, ಇದು ತುಂಗಭದ್ರಾ ಜಲಾಶಯ ಅಂತ. ಈ ಕಡೆ ಚೆಂಡು ಹೂವು ಮತ್ತೆ ಜೋಳ ಜಾಸ್ತಿ ಬೆಳೀತಾರೆ, ನೋಡ್ಬೋದು.
ಲಿಂಗೇಶ್ವರಕ್ಕೆ ಬಂದಿದೀವಿ ದರ್ಶನ ಮಾಡಕ್ಕೆ. ದೇವಸ್ಥಾನದ ಒಳಗಡೆ ಹೋಗ್ತಾ ಇದೀವಿ. ಇಲ್ಲೂ ತುಂಬಾ ರಶ್ ಫ್ರೆಂಡ್ಸ್. ನಿನ್ನೆ ಹುಣ್ಣಿಮೆ ಆಗಿರೋದ್ರಿಂದ ಇವತ್ತು ಎರಡು ದೇವಸ್ಥಾನದಲ್ಲಿ ತುಂಬಾ ರಶ್ ಐತೆ. ಅಲ್ಲೇ ತುಂಬಾ ಜನ ಇದ್ರು, ಇಲ್ಲೂ ಸ್ವಲ್ಪ ಅಷ್ಟೊಂದು ಜನ ಎಲ್ಲ ಕಮ್ಮಿ ಇದ್ದಾರೆ. ಈಗ ದರ್ಶನ ಮಾಡಕ್ ಹೋಗ್ತಾ ಇದ್ದೀವಿ. ಇದೇ ನೋಡಿ ಮೈಲಾರಲಿಂಗೇಶ್ವರ.
ಏಳು ಕೋಟಿ ಮೈಲಾರಲಿಂಗೇಶ್ವರ ನೋಡ್ಬೋದು ಯಾವ ಥರ ಇದೆ ಅನ್ನೋದನ್ನ.
ಈ ಮೈಲಾರಲಿಂಗೇಶ್ವರ ದೇವಸ್ಥಾನ ಹೂವಿನ ಹಡಗಲಿ ತಾಲೂಕಿನಲ್ಲಿದೆ, ವಿಜಯನಗರ ಜಿಲ್ಲೆಗೆ ಸೇರಿರೋದಾಗಿರುತ್ತೆ. ಮೈಲಾರಲಿಂಗೇಶ್ವರನ ದರ್ಶನ ಮಾಡೋಕ್ಕೆ ಒಳಗಡೆ ಹೋಗ್ತಾ ಇದೀವಿ. ಇಲ್ಲೂ ಕೂಡ ತುಂಬ ರಶ್ ಇತ್ತು, ಯಾಕಂದರೆ ಎಲ್ಲೇ ನೋಡಿದ್ರು ಜನ ಜನ ಜನ. ಯಾಕೆಂದರೆ ಆ ದೇವಸ್ಥಾನದಿಂದ ಇಲ್ಲಿಗೆ ಎಲ್ಲ ಡೈರೆಕ್ಟ್ ಬರೋದು. ಇಲ್ಲೂ ನೋಡ್ತಾ ಇದ್ದೀರಲ್ವ, ಇಲ್ಲೂ ಕುಣಿತಾ ಇದ್ದಾರೆ, ಚಾಟಿಲಿ ಹೊಡ್ಕೋತಾ ಇದ್ದಾರೆ. ದೇವಸ್ಥಾನ ಬೇರೆ ಬೇರೆ, ಆಚರಣೆ ಮಾತ್ರ ಒಂದೇ.
ಅಂತೂ ಇಂತೂ ಒಳಗಡೆ ಬಂದ್ವಿ ಫ್ರೆಂಡ್ಸ್.
ಮನೆ ದೇವ್ರ ದರ್ಶನ ಮಾಡಕ್ ಬಂದವರು ಅರ್ಚನೆ ಮಾಡಿಸ್ತಾ ಇದ್ದಾರೆ, ನೋಡ್ಬೋದು. ದೇವಸ್ಥಾನದೊಳಗಡೆ ಎಂಟರ್ ಆಗ್ತಾ ಇದೀವಿ ಇವಾಗ.
ತರ ಅದನ್ನ ಇಟ್ಕೊಂಡು ಪೂಜೆ ಮಾಡ್ಬೋದು, ನಾವು ಮಾಡ್ಬೋದಾ ಮನೇಲಿ?
ಮೈಲಾರಲಿಂಗೇಶ್ವರಂಗೆ ಯಾವ ಥರ ಸೇವೆ ಮಾಡೋದು ಅಂತ ಈ ಅಜ್ಜಿನ ಕೇಳ್ತಾ ಇದ್ದೆ,
ಇಲ್ಲ ಇಲ್ಲ, ಬರೋದು. ಹ್ಮ್ ಹ್ಮ್ ಈಗ ನೀವು ಸೇವಾ
ಹಾ
ತುಂಬ ಚೆನ್ನಾಗಿ ಹೇಳ್ತಾ ಇದ್ರು.
ಮಾಡೋದಲ್ಲ, ಹಣ್ಣು ಕಾಯಿ ಅವ್ರು ದೇವ್ರ ಹೊತ್ತಾರ, ಮೈಲಾರಲಿಂಗಪ್ಪನ ಹೊತ್ತಾರ ಅವ್ರು. ಚೌರ ಬೀಸಿ ಚಾಕ್ರಿ ಮಾಡ.
ಹ್ಮ್ ಒತ್ತವ್ರು ಮಾತ್ರ ಮಾಡ್ಬೇಕಲ್ವಾ?
ಹಾ, ಅಂತವ್ರು ಹೊತ್ರ ಮೈಲಾರಲಿಂಗಪ್ಪನ ಹೊತ್ರ ಮಾತ್ರ ಮಾಡಾಕ. ಹ್ಮ್ ನೀವು ಇಷ್ಟ ಸೇವಾ ಮಾಡ್ಕೊತ ಹೋಗ್ಬೇಕು.
ಅದೇ ನಾನಂತೂ ಈ ರಶಲ್ಲಿ ಎಷ್ಟು ಬೇವ್ತಿದ್ದೀನಿ ನೋಡಿ. ಇನ್ನೇನು ದರ್ಶನ ಮಾಡೋ ಹತ್ರ ಬಂದ್ವಿ.
ನೋಡ್ಬೋದು, ಇದೇ ಏಳು ಕೋಟಿ ಮೈಲಾರಲಿಂಗೇಶ್ವರ ದೇವರು.
ಅಂತೂ ಇಂತೂ ದರ್ಶನ ಮಾಡ್ಕೊಂಡು ಬರ್ತಾ ಇದೀನಿ ಹೊರಗಡೆ.
ಪಕ್ಕದಲ್ಲೇ ಇನ್ನೊಂದು ದೇವಸ್ಥಾನ ಇತ್ತು ಹೆಣ್ಣು ದೇವ್ರದ್ದು, ಅದು ಕೂಡ ದರ್ಶನ ಮಾಡ್ತಾ ಇದೀವಿ. ಈ ದೇವಿ ಹೆಸರು ಗಂಗನಾಳಮ್ಮ ಅಂತ. ಇಲ್ಲಿ ನೋಡ್ಬೋದು ಗಂಗನಾಳಮ್ಮ ತಾಯಿ ಯಾವ ಥರ ಇದ್ದಾಳೆ ಅನ್ನೋದನ್ನ. ಈ ದೇವರ ಹೆಸರನ್ನ ಎಲ್ಲೋ ಕೇಳಿದ್ದೇನಲ್ಲ ಅನ್ಕೊಂಡೆ, ಆಮೇಲಿಂದ ನನ್ನ ಮಗಳಿಗೆ ಈ ಹೆಸರನ್ನ ಗುಣಶಾಸ್ತ್ರದಲ್ಲಿ ಇಟ್ಟಿದ್ವಿ.
ಇದೆಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ಬರೋಷ್ಟರಲ್ಲಿ ಸಾಕ್ ಸಾಕಾಗೋಯ್ತು ಆ ರಶಲ್ಲಿ ಫ್ರೆಂಡ್ಸ್. ಈ ಮೈಲಾರಲಿಂಗೇಶ್ವರ ದೇವಸ್ಥಾನದ ಪಕ್ಕ ಗಂಗಾಳಮ್ಮ ಅಂತ ಒಂದು ಚಿಕ್ಕದು ದೇವಸ್ಥಾನ ಇದೆ, ಆ ದರ್ಶನ ಮಾಡ್ಕೊಂಡು ಹಿಂಗೆ ದೇವ್ರ ದರ್ಶನ ಎಲ್ಲ ಮಾಡ್ಕೊಂಡು ಸ್ವಲ್ಪ ಕುತ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಕೂತಿದ್ವಿ. ಎಲ್ಲ ಮುಗೀತು. ಈಗ ಮತ್ತೆ ರಾಣಿಬೆನ್ನೂರ್ಗೆ ಹೋಗಿ ಅಲ್ಲಿಂದ ನೈಟು ಲೆವೆನ್ ತರ್ಟಿಗೆ ಟ್ರೈನ್ ಇದೆ, ಅಲ್ಲಿಂದ ರಿಟರ್ನ್ ಮೈಸೂರು ರಿಟರ್ನ್ ಆಗ್ತೀವಿ.
ಇಲ್ಲಿ ನೋಡ್ಬೋದು ಉದ್ದಕ್ಕೂ ಜೋಳನೇ ಬೆಳೆದಿದ್ದಾರೆ. ಯಾಕೆಂದರೆ ಈ ಕಡೆ ಎಲ್ಲ ಜೋಳದ ರೊಟ್ಟಿ ಜಾಸ್ತಿ ತಿನ್ನೋದ್ರಿಂದ ಮನೆಗೆ ಅಂತಾರೆ ಜಾಸ್ತಿ ಬೆಳ್ಕೊತಾರೆ ಈ ಕಡೆ. ನೋಡ್ಬೋದು ಈ ಕಡೆ ಈ ಥರ ಮಂದೆ ಕುರಿನೂ ಸಾಕಾಣಿಕೆ ಮಾಡ್ತಾರೆ. ಇಲ್ಲಿ ನೋಡ್ತಾ ಇದ್ದೀರಲ್ವಾ, ಆರೆಂಜ್ ಕಲರ್ ಎಲ್ಲ ಕಡೆ ಕಾಣ್ತಾ ಇರೋದು, ಇದೆಲ್ಲ ಚೆಂಡು ಹೂವು. ಈ ಕಡೆ ಚೆಂಡು ಹೂವನೂ ಬೆಳೀತಾರೆ ಜಾಸ್ತಿ.
ಬಸವೇಶ್ವರ ಖಾನಾವಳಿಗೆ ಬಂದಿದ್ದೀವಿ, ಜೋಳದ ರೊಟ್ಟಿ ತಿನ್ನೋಣ ಅಂದ್ಬಿಟ್ಟು.
ರೈಸ್ ಬದಲ ಒಂದು ಚ-
ಚೆನ್ನಾಗಿದೆ ಅಂದರೆ ಟೇಸ್ಟು. ಹ್ಞೂ ಉತ್ತರ ಕರ್ನಾಟಕ ಸೈಡ್ ಬಂದು ಜೋಳದ ರೊಟ್ಟಿ ಟೇಸ್ಟ್ ಮಾಡೋದ್ರೆ ಆಗ್ತದ?
ಒಂದು ಹನ್ನೊಂದು ಇಪ್ಪತ್ತಕ್ಕೆ ಐತೆ ನೋಡಿ.
ಟ್ರೈನಾ?
ಹ್ಞೂ
ಆಟೋ ಸಿಗ್ತಾವ ರೈಲ್ವೆ ಸ್ಟೇಷನ್ಗೆ ಹೋಗಕ್ಕೆ ಹನ್ನೊಂದು ಗಂಟೆಲಿ? ಹನ್ನೊಂದುವರೆಗೆ ರೈಲು ಟ್ರೈನ್ ರಿಟರ್ನ್ ಟಿಕೆಟ್ ತೊಗೊಂಡಿದ್ವಿ. ಹನ್ನೊಂದುವರೆಗಿದೆ ಟ್ರೈನು. ಅಲ್ಲಿ ಗಂಟೆ ಈಗ ಹೋಗಿ ರೆಸ್ಟ್ ಮಾಡ್ತೀವಿ. ರಾಣೆಬೆನ್ನೂರಿಗೆ ಎಷ್ಟು ಗಂಟೆ ಈಗ ರೀ?
ಹ್ಞೂ
ಎಷ್ಟು ಗಂಟೆಗೆ?
ಐದು ಐದು ಗಂಟೆ.
ಈಗ ಫೈವ್ ಓ ಕ್ಲಾಕ್ ಆಗಿದೆ. ರಾಣೆಬೆನ್ನೂರಿಗೆ ಬಂದು ರೀಚ್ ಆಗಿದ್ದೀವಿ. ಹೊಟ್ಟೆ ಹಸಿದ್ರೆ ನಮ್ಮ ಹೋಟೆಲ್ ಉಳ್ಕೊಂಡಿದ್ವಲ್ಲ, ಹೋಟೆಲ್ ಎದುರುಗಡೆನೆ ಶ್ರೀ ಬಸವೇಶ್ವರ ಖಾನಾವಳಿ ಅಂತ ಹೋಟೆಲ್, ನಾಟಿ ಸ್ಟೈಲ್ ಹೋಟೆಲ್, ಪ್ಯೂರು, ತುಂಬ ಚೆನ್ನಾಗಿದೆ ರೀ. ನಾನು ಇವಾಗ ರಾಣಿಬೆನ್ನೂರು ರೈಲ್ವೆ ಸ್ಟೇಷನಲ್ಲಿದ್ದೀವಿ. ರಾತ್ರಿ ಹನ್ನೊಂದು ಗಂಟೆ ಆಗಿದೆ ಇವಾಗ. ಹನ್ನೊಂದು ಕಾಲಿಗೆಲ್ಲ ಟ್ರೈನ್ ಬರುತ್ತಂತೆ. ಟ್ರೈನ್ಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀವಿ. ರಾಣಿಬೆನ್ನೂರಿಂದ ನೈಟು ಲೆವೆನ್ ತರ್ಟಿಗೆಲ್ಲ ಟ್ರೈನು ಹೊರಡುತ್ತಂತೆ. ಮಾರ್ನಿಂಗು ಸಿಕ್ಸ್ಗೆಲ್ಲ ಮೈಸೂರು ರೀಚ್ ಆಗುತ್ತಂತೆ. ಇಲ್ಲಿ ಉತ್ತರ ಕರ್ನಾಟಕದ ಭಾಷೆ ಕೇಳೋಕ್ಕೆ ಚಂದ ಫ್ರೆಂಡ್ಸ್. ಇವಾಗ ಟೈಮ್ ಎಷ್ಟು ಅನ್ನೋಕ್ಕೆ ಗಂಟೆ ಹನ್ನೊಂದಾಗೈತ್ರಪ್ಪ ಅಂತ ಹೇಳ್ತಾರೆ. ಆ ಭಾಷೆ ಎಲ್ಲ ತುಂಬಾ ಚೆನ್ನಾಗಿತ್ತು. ಇಲ್ಲಿ ಖಡಕ್ ಭಾಷೆ ತುಂಬಾ ಇಷ್ಟ ಆಯಿತು. ಒಂದೇ ದಿನದಲ್ಲಿ ಅವ್ರ ಜೊತೆ ನಾನು ಮಾತಾಡ್ತಾಯಿದ್ದೆ. ನಿಂದ್ರಿಯಪ್ಪ, ಕೂರಿಯಪ್ಪ, ಬಂದ್ರಿಯಪ್ಪ ಅಂತ ಇದ್ರು. ಎಷ್ಟು ಚೆನ್ನಾಗಾಯ್ತಲ್ವ ಭಾಷೆ ಅಂತ ಅನ್ಕೋತಾಯಿದ್ದೆ. ಪ್ರತಿ ಒಂದೊಂದು ಜಿಲ್ಲೆಯಲ್ಲೂ ಒಂದೊಂದು ಭಾಷೆಗಳು ತುಂಬಾ ಒಂಥರ ಸುಂದರವಾಗಿರುತ್ತೆ, ಚೆನ್ನಾಗಿರುತ್ತೆ. ಈಗ ಮ ಬೆಂಗಳೂರು ಭಾಷೆನೇ ಬೇರೆ ಥರ, ಮಂಡ್ಯ ಭಾಷೆನೇ ಬೇರೆ ಥರ. ಹಂಗೆ ಈ ಒಂದೊಂದು ಭಾಷೆಗಳೂ ನಾವು ಯಾವತ್ತೂ ಭಾಷೆಗಳನ್ನ ಗೌರವಿಸ್ಬೇಕು ಮತ್ತು ಹೀಯಾಳಿಸ್ಬಾರ್ದು. ಒಂದು ಕಡೆಯಿಂದ ಒಂದು ಕಡೆಗೆ ಜನ ಹೋಗ್ತಾರೆ ಅಂದರೆ ಅವ್ರ ಮನ್ಸನ್ನು ನೋಡಬೇಕು ಹೊರತಾಗಿ ಭಾಷೆಯಿಂದ ಅವ್ರನ್ನ ಜಡ್ಜ್ ಮಾಡಬಾರ್ದು, ಅಳಿಬಾರ್ದು. ಇನ್ನೂ ಅವ್ರ ಭಾಷೆ ಇವ್ರು ಕಲಿಬೇಕು, ಇವ್ರ ಭಾಷೆ ಅವ್ರು ಕಲಿಬೇಕು ಫ್ರೆಂಡ್ಸ್. ಇಲ್ಲ ಒಂದು ಹುಡುಗಿ ಸಿಕ್ಕಿ ಹೇಳ್ತಾ ಇದ್ಲು, ನಮ್ಮ ಉತ್ತರ ಕರ್ನಾಟಕದ ಭಾಷೆನ ಮೈಸೂರಲ್ಲಿ ಆಡ್ಕೋತಾರೆ ಅಂತ. ಅದೇ ಅದು ಏನಕ್ಕೆ ಅದು ಬೇಡ, ಅವ್ರ ವ್ಯಕ್ತಿತ್ವ ನೋಡಬೇಕು, ಅವ್ರ ಮನಸ್ಥಿತಿ ನೋಡಬೇಕು. ಇದೇ ಊರಿನೊಳಗೆ ಅವಳು ಮೈಸೂರು ಭಾಷೆ ಮಾತಾಡ್ತಾ ಇದ್ಲು, ಅದು ಹೆಂಗಪ್ಪ ಅಂತಂದೆ. ಹಂಗಾಗಿ ಎರಡು ವರ್ಷದಿಂದ ನಾನು ಮೈಸೂರಲ್ಲಿ ಸ್ಟಡಿ ಮಾಡ್ತಾ ಇದ್ದೀನಿ ಅಂತ ಅಂದ್ಲು. ಒಂಚೂರು ಉತ್ತರ ಕರ್ನಾಟಕದೊಳ ಹುಡುಗಿ ಅಂತಲೇ ಅನಿಸ್ತಿರಲಿಲ್ಲ, ಅಷ್ಟು ಚೆನ್ನಾಗಿ ಮೈಸೂರು ಭಾಷೆಗೆ ಅಡ್ಜಸ್ಟ್ ಆಗಿದ್ಲು.
ನಾನು ಟ್ರೈನ್ಗೋಸ್ಕರ ವೆಯ್ಟ್ ಮಾಡ್ತಾಯಿದ್ದೀನಿ. ಇನ್ನು ಹತ್ತು ನಿಮಿಷಕ್ಕೆ ಬರುತ್ತೆ. ಆಮೇಲೆ ಯಾವ ಟ್ರೈನ್ ನಾವು ಹೋಗ್ತಾ ಇದ್ದೀವಿ ಅಂತ ತೋರಿಸ್ತೀನಿ. ನಮ್ಮ ಹಸ್ಬೆಂಡು ಗೂಗಲ್ ಮ್ಯಾಪಲ್ಲಿ ಸರ್ಚ್ ಮಾಡಿದ್ರು. ನಾವು ವೆಯ್ಟ್ ಮಾಡ್ತಾರ ಟ್ರೈನು ಹಾವೇರಿಲಿ ಬರ್ತಾ ಇದೆಯಂತೆ. ನಾವು ವೆಯ್ಟ್ ಮಾಡ್ತಾರ ಟ್ರೈನ್ ಬಂದು ಬೆಳಗಾವಿ ಟು ಮೈಸೂರು ಎಕ್ಸ್ಪ್ರೆಸ್ಗೆ. ಇಲ್ಲಿ ಕೇಳ್ಬೋದು, ಅನೌನ್ಸ್ ಮಾಡ್ತಾ ಇದ್ದಾರೆ ನಮ್ಮ ಟ್ರೈನ್ ಬರ್ತಾ ಇದೆ ಅಂತ.
ಬೀರೂರು ಜಂಕ್ಷನ್, ಅರಸೀಕೆರೆ ಜಂಕ್ಷನ್, ಹಾಸನ್ ಮಾರ್ಗವಾಗಿ ಹೋಗುವ ಗಾಡಿ ಸಂಖ್ಯೆ ಒಂದು ಏಳು ಮೂರು ಸೊನ್ನೆ ಎರಡು ಬೆಳಗಾವಿ ಮಂಗಳೂರಿನಿಂದ ಮೈಸೂರು ಮಂಗಳೂರಿಗೆ ಹೋಗುವ ಬೆಳಗಾವಿ ಮೈಸೂರು ಎಕ್ಸ್ಪ್ರೆಸ್ ಪ್ಲಾಟ್ಫಾರ್ಮ್ ನಂಬರ್ ಮೂರರಲ್ಲಿ ಸ್ವಲ್ಪ ಸಮಯದಲ್ಲಿ ಬಂದು ಸೇರಲಿದೆ. ಯಾತ್ರಿಗಣ್ ಕೃಪಯಾ ಧ್ಯಾನ್ ದೇ. ಗಾಡಿ ಸಂಖ್ಯೆ ಏ ಸಾತ್ ತೀನ್ ಶೂನ್ಯ ದೋ ಬೆಳಗಾವಿ.
ಇನ್ನೇನು ಒಂದು ಮಿನಿಟಲ್ಲಿ ಟ್ರೈನ್ ಬರ್ತಾ ಇದೆ ಅಂದ್ಬಿಟ್ಟು ಎಲ್ಲರೂ ಅಲರ್ಟ್ ಆಗ್ತಾ ಇದ್ದಾರೆ. ನೋಡ್ಬೋದು, ಕೇಳಿಸ್ತಾ ಇದೆ ಟ್ರೈನ್ದು ನಿಮ್ಮ ಸೌಂಡು.
ಒಂದು ಹತ್ತು ನಿಮಿಷ ಮಾತಾಡಿದೆ ಅಂತ ಅನ್ನಲ್ವಾ ಒಂದು ಹುಡುಗಿ ಜೊತೆ, ಆ ಹುಡುಗಿ ಇವಳೆ ಫ್ರೆಂಡ್ಸ್. ನಾನು ಟ್ರಾವೆಲ್ ಮಾಡೋ ಟ್ರೈನ್ ಬಂತು ನೋಡ್ಬೋದು. ನಮ್ಮ ಸೀಟ್ ನಂಬರ್ ಎಲ್ಲಿದೆ ಅಂತ ನೋಡ್ಕೊಂಡು ಹೋಗ್ತಾ ಇದ್ವಿ. ಈಗ ಟೈಮ್ ಆರೂವರೆ ಆಗಿದೆ. ಆರು ಗಂಟೆಗೆಲ್ಲ ಮೈಸೂರು ರೀಚ್ ಆಗಬೇಕಾಗಿತ್ತು. ಕ್ರಾಸಿಂಗ್ಗೆ ಅರ್ಧ ಗಂಟೆ ಟೈಮ್ ತೊಗೊಂಡ್ರು ಅಲ್ಲಿ. ಹಾಗಾಗಿ ಇನ್ನೂ ಟ್ರಾವೆಲ್ ಮಾಡ್ತಾನೇ ಇದ್ದೀವಿ. ಈಗ ಟ್ರೈನು ಮೈಸೂರು ಸಿಟಿನಲ್ಲಿ ಹೋಗ್ತಾ ಇದೆ.
ಈಗ ಟ್ರೈನಿಂದ ಇಳಿತಾ ಇದ್ದೀವಿ ನೋಡಿ. ರೈಲ್ವೆ ಸ್ಟೇಷನಲ್ಲಿ ಎಷ್ಟೊಂದು ಜನ ಇದ್ದಾರೆ ಅಂತ ಎಂತೋ ಮೈಸೂರಿಗೆ ಬಂದು ತಲುಪಿದ್ವಿ. ಇವಾಗ ಊರ್ ಕಡೆ ಪ್ರಯಾಣ ಬೆಳೆಸ್ತಾ ಇದೀವಿ. ಬಾಯ್ ಫ್ರೆಂಡ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೆ ಈ ಟ್ರಾವೆಲಿಂಗ್ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡಿ, ಕಮೆಂಟ್ ಹಾಕಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾತ್ರ ಮರಿಬೇಡಿ.
ಎಲ್ಲರೂ ಅಂಡರ್ಗ್ರೌಂಡಿಂದ ಎಕ್ಸಿಟ್ ಆಗ್ತಾ ಇದ್ದೀವಿ. ಇಲ್ಲಿ ನೋಡ್ಬೋದು, ಕರ್ನಾಟಕದ ಹಿರಿಮೆ ಹೆಚ್ಚಿಸಂತ ಚಿತ್ರಪಟಗಳನ್ನ ವಾಲ್ಗೆ ಪೇಂಟ್ ಮಾಡಿಸಿದ್ದಾರೆ. ಎಷ್ಟು ಚೆನ್ನಾಗಿದೆ ಅಲ್ವಾ ಇದು. ನಾನು ಇದೇ ಫಸ್ಟ್ ಟೈಮು ನಾನು ಅಂಡರ್ಗ್ರೌಂಡಲ್ಲಿ ಪಾಸ್ ಆಗ್ತಾ ಇರೋದು. ಈ ಚಿತ್ರಪಟಗಳನ್ನ ನೋಡ್ಬಿಟ್ಟು ಎಷ್ಟು ಚೆನ್ನಾಗಿ ಮಾಡಿಸಿದಾರಲ್ವಾ ಅಂತ ಅಂದ್ಕೊಂಡು ನೋಡ್ಕೊಂಡು ಎಕ್ಸಿಟ್ ಆಗ್ತಾ ಇದ್ದೀನಿ ಹೊರಗಡೆ. ನೋಡ್ತಾ ಇದ್ದೀರಲ್ವ, ಇದು ಮೈಸೂರು ರೈಲ್ವೆ ಸ್ಟೇಷನ್ನು. ಮಾರ್ನಿಂಗ್ ವ್ಯೂ ನೋಡಿ ಎಷ್ಟು ಚೆನ್ನಾಗಿದೆ ಅಂತ ನಮ್ಮ ಮೈಸೂರ್ದು.